ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಹಲಸಿನಿಂದ biriyani ಮಾಡುವುದನ್ನು ಹೇಳಿಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಹಲಸಿನಿಂದ ಬಿರಿಯಾನಿಯನ್ನು ತಯಾರು ಮಾಡೋಣ. ಈ ಕೋಳಿಯಿಂದ, ಮಟನ್ನಿಂದ ಬಿರಿಯಾನಿಯನ್ನು ತಯಾರು ಮಾಡೋದನ್ನು ನೀವು ನೋಡಿರ್ತೀರಿ. ಆದರೆ ಇವತ್ತಿನ ದಿವಸ ನಾನು ಈ ಹಲಸಿನಿಂದ ಬಿರಿಯಾನಿಯನ್ನು ತಯಾರು ಮಾಡೋದನ್ನು ತಯಾರು ಮಾಡ್ತಾ ಇದ್ದೀನಿ ಮನೆಯಲ್ಲಿ. ಈ ಹಲಸಿನ ಕಾಯಿ, ಇದು ಹಲಸಿನ ಹಣ್ಣನ್ನೇನು ತಂದಿಲ್ಲ ನಾನು. ಒಂದು ಫ್ಲೋರಜಾ ಕಂಪ್ನಿಗೆ ಒಂದು ಮೀಟಿಂಗ್ ಅಂತ ಹೋಗಿದ್ವಿ, ವಿಡಿಯೋವನ್ನು ಮಾಡ್ಕೊಂಬರ್ಲಿಕ್ಕೆ ಹೋಗಿದ್ವಿ. ಆ ಫ್ಲೋರಜಾ ಕಂಪ್ನಿಯ ಮೀಟಿಂಗಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಹಲಸಿನ ಕಾಯಿಯನ್ನು ತಗೊಂಡು ಬಂದು ಪ್ರದರ್ಶನಕ್ಕಿಟ್ಟಿದ್ದರು. ಆ ಒಂದು ಹಲಸಿನ ಕಾಯಿಯನ್ನು ನನಗೆ <clears throat> ಗಿಫ್ಟಾಗಿ ಕಾರ್ಯಕ್ರಮ ಮುಗಿದ ಮೇಲೆ ತೆಗೆದುಕೊಂಡು ಬಂದೆ. ಈ ಕಾಯಿಯಿಂದ ಅವರು ಹೇಳಿದರು, ಬಿರಿಯಾನಿಯನ್ನು ತಯಾರು ಮಾಡ್ಕೊಂಡು ಊಟ ಮಾಡ್ಬೋದು. ಈ ಪಕ್ಕಾ ವೆಜಿಟೇರಿಯನ್ ಅವರು <clears throat> ಬಿರಿಯಾನಿಯನ್ನು ತಿನ್ನಲಿಕ್ಕೆ ಇಷ್ಟಪಡುವವರು ಈ ರೀತಿಯಾಗಿ ಹಲಸಿನ ಬಿರಿಯಾನಿಯನ್ನು ಮಾಡಿಕೊಂಡು ತಿನ್ಬೋದು. ನಾನ್ ವೆಜಿಟೇರಿಯನ್ ಬೇಡ ನನಗೆ ಇದೇ ಚೆನ್ನಾಗಿರುತ್ತೆ ಅನ್ನೋರು ಈ ಒಂದು ಹಲಸಿನ ಕಾಯಿಯಿಂದ ಬಿರಿಯಾನಿಯನ್ನು ಮಾಡಿಕೊಂಡು ಸೇವನೆಯನ್ನು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಓಕೆ, ಬನ್ನಿ ವೀಕ್ಷಕರೇ, ಇದನ್ನು ಮೊದಲಿಗೆ ನಾವೀಗ ಇದರ ಮೇಲಿರ್ತಕ್ಕಂಥ ತಿರುಳನ್ನು ಕಟ್ ಮಾಡಿಕೊಂಡು ಒಳಗಿನ ಭಾಗವನ್ನು ಮಾತ್ರ ಅದನ್ನು ಸಂಪೂರ್ಣವಾಗಿ ಯೂಸ್ ಮಾಡಬೇಕಾಗತ್ತೆ. ಏನು ಇದು ಮೇಲಿದಷ್ಟೇ ವೇಸ್ಟು, ಉಳ್ಕೆದ್ದು ಒಳಭಾಗ ಇರ್ತಕ್ಕಂಥ ಹಣ್ಣು, ಏನು ಎಸಳು ಏನು ಬರುತ್ತೆ ಅಷ್ಟು ಭಾಗವೂ ಕೂಡ ನಾವು ಕಟ್ ಮಾಡಿಕೊಂಡು ಈ ಬಿರಿಯಾನಿಯಲ್ಲಿ ಯೂಸ್ ಮಾಡ್ಕೊಳ್ಬೋದು. ಓಕೆ, ಮೊದಲಿಗೆ ಇದನ್ನು ಕಟ್ ಮಾಡೋಣ. ಈ ಕಟ್ ಮಾಡುವಾಗ ಇದರ ಒಂದು ಹಲಸಿನ ಹಾಲು ಏನು ಬರುತ್ತೆ ಅದನ್ನು ಹೋಗಲಾಡಿಸ್ಲಿಕ್ಕೆ ಒಂದು ಬೌಲಲ್ಲಿ ನೀರನ್ನು ಹಾಕ್ಕೊಂಡು ಒದ್ದೆ ಬಟ್ಟೆಯಿಂದ ಒರೆಸ್ಕೊಳ್ತಾ ಹೋದರೆ ಅದು ಹೋಗುತ್ತೆ. ಸ್ವಲ್ಪ ಇದು ಕಷ್ಟ ಆಗಿರುತ್ತೆ, ಆದರೆ ಇದನ್ನು ತೊಳೆದುಕೊಳ್ತಾ ಇದನ್ನು <clears throat> ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಇದ್ರ ಮೇಲೆ ಇದನ್ನ ಕಟ್ ಹೇಗೆ ಹೇಗೆ ಮಾಡ್ಕೋತಾ ಹೋಗ್ತೀವಿ ಹಾಗೆ ಹಾಗೆ ಹಾಲು ಬರ್ತಾ ಹೋಗ್ತದೆ. ಒಂದ್ಸರಿ ಇದನ್ನು ತೊಳೆದ್ಬಿಟ್ಟು ನೀಟಾಗಿ ಇದನ್ನು ಒಂದ್ಸರಿ ನೀರು ಹಾಕಿ ತೊಳೆದು ಕಟ್ ಮಾಡಿದರೆ ಈ ಮೇಲಿನ ಹಾಲು ಏನು ಬರೋದಿಲ್ಲ, ಚೆನ್ನಾಗಿರುತ್ತೆ. ಈ ನಮಗೆ ಯಾವ ರೀತಿ ಸೈಜ್ ಬೇಕೋ ಆ ರೀತಿ ಇದನ್ನು ಕಟ್ ಮಾಡಿಕೊಂಡು ನಾವು ಬಿರಿಯಾನಿಯಲ್ಲಿ ಉಪಯೋಗಿಸ್ಕೊಳ್ಬೋದು. ಈ biriyani ಮಾಡಲಿಕ್ಕೆ ಬೇರೆ ಏನೇನು ಬೇಕಾಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದನ್ನು ಮೊದಲು ಕಟ್ ಮಾಡಿಕೊಂಡು ನೀಟಾಗಿ ತೊಳಿಬೇಕಾಗ್ತದೆ. ತೊಳೆದ ನಂತರ ಈಗ ಇದಕ್ಕೆ ಬೇಕಾಗಿರುವಂತಹ ಒಂದಷ್ಟು ಈ ಈರುಳ್ಳಿಯನ್ನು ಹೆಚ್ಕೊಳ್ಳೋಣ. ಆಮೇಲೆ ಒಂದು ಟೊಮೆಟೊ ಹಣ್ಣು ಹೆಚ್ಕೊಳ್ಳೋಣ, ಒಂದಷ್ಟು ಮೆಣಸಿಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಬೇಕಾಗುತ್ತೆ. ಆನಂತರ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನೀವು ತಯಾರು ಮಾಡ್ಕೊಳ್ಬೇಕು, ಇದಕ್ಕೆ ಚೆನ್ನಾಗಿರುತ್ತೆ. ಸೇಮ್ ನಿಮಗೆ ನಾನ್ ವೆಜಿಟೇರಿಯನ್ ಸ್ಟೈಲಲ್ಲಿ ಬೇಕಾಗಿತ್ತಂತಂದರೆ ಈ ಎಲ್ಲ ಐಟಮ್ಸ್ಗಳನ್ನು ನೀವು ಹಾಕಬೇಕಾಗ್ತದೆ, ಅದೇ ರೀತಿ ಬರುತ್ತೆ. ಬಟ್ ಇದು ಮಾಂಸಾಹಾರಿ ಆಗಿರೋದಿಲ್ಲ, ಆದ್ರೆ ತಿನ್ನುವಾಗ ಮಾಂಸಾಹಾರದ ಫೀಲೇ ಬರುತ್ತೆ, ಮಾಂಸ ತಿಂತಿದ್ದೀವೇನೋ ಅನ್ನೋ ಫೀಲ್ ಬರುತ್ತೆ. ಆದರೆ ಮಾಂಸಾಹಾರ ಅಲ್ಲ ಇದು. ಯಾಕಂತಂದ್ರೆ ಇದು ಹಲಸಿನ ಹಣ್ಣಿನ ಹಲಸಿನ ಕಾಯಿಯಿಂದ ಮಾಡಿರ್ತಕ್ಕಂಥ ಖಾದ್ಯ ಆಗಿರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿಬಿಟ್ಟು ಇದರ ಟೇಸ್ಟು ಕೂಡ ನಾ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಈಗ ಸದ್ಯಕ್ಕೆ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ ಮತ್ತು ಒಂದಷ್ಟು ಕೊತ್ತಂಬರಿ, ಇದನ್ನಷ್ಟು ರುಬ್ಕೊಂಡು ಒಂದು ಇದನ್ನು ಮಾಡ್ಕೋಬೇಕು. ಮತ್ತು ಇದಕ್ಕೆ ಬೇಕಾದಂಥ ದಾಲ್ಚಿನ್ನಿ, ಒಂದೆರಡು ಲವಂಗ, ಒಂದೆರಡು ಮೆಣಸು, ಇವು ಕೂಡ ಬೇಕಾಗ್ತದೆ. ಆನಂತರ ನಾವು ಒಂದು ಎಲೆಯನ್ನು ಕೂಡ ಇದಕ್ಕೆ ಹಾಕ್ತೀವಿ. ಇದು biriyani ಎಲೆ ಅಂತ ಕರೀತಾರೆ. ನಾವು ಒಂದ್ಸರಿ ಗೋವಾಕ್ಕೆ ಹೋದಾಗ ಅಲ್ಲಿಂದ ಒಂದು ಸಸಿಯನ್ನು ತೆಗೆದುಕೊಂಡು ಬಂದು ನಮ್ಮ ಮನೆ ಮುಂದೆ ಹಚ್ಚಿದ್ವಿ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ಇವಾಗ. ಅದರ ಎಲೆಯನ್ನು ಕೂಡ ಹಾಕೋದ್ರಿಂದ ಆ ಬಿರಿಯಾನಿಯ ಒಂದು ಸ್ವಾದ ಇನ್ನೂ ಹೆಚ್ಚಾಗುತ್ತೆ, ಪರಿಮಳವು ಕೂಡ ಹೆಚ್ಚಾಗುತ್ತೆ. ಒಂದೆರಡು ಎಲೆ ಹಾಕಿದರೆ ಸಾಕು. ನೀಟಾಗಿ ತೊಳ್ಕೊಂಡು ಇದೇ ಗಿಡ ನಾವು ಆ biriyani ಎಲೆ ಗಿಡವನ್ನು ತಗೊಂಡು ಬಂದಿದ್ವಿ, ಭಾಳ ಚೆನ್ನಾಗಿರುತ್ತೆ ಇದು. ಇದನ್ನು ನೀವು ಪಲಾವ್ ಮಾಡುವಾಗ ಕೂಡ ಬಳಸ್ಬೋದು. ಪಲಾವ್ ಮಾಡಿದಾಗ ಇದ್ರ ಒಂದು ಎರಡು ಎಲೆ ಅಥವಾ ಒಂದು ಎಲೆ ಹಾಕಿದರೂ ಕೂಡ ಅದರ ಒಂದು ಪರಿಮಳವೇ ಬೇರೆ ಇರುತ್ತೆ. ಅದನ್ನು ನೀವು ಒಂದ್ಸರಿ ಮಾಡ್ಕೊಂಡು ತಿಂದು ನೋಡ್ರಿ, ಗೊತ್ತಾಗುತ್ತೆ. ಭಾಳ ಟೇಸ್ಟಿಯಾಗಿರುತ್ತೆ, ಘಮ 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 ಅಂತಿರ್ತದೆ. ಈ ಒಂದು ಎಲೆ ಎರಡು ಎಲೆ ಹಾಕ್ಬಿಟ್ರೆ ಸಾಕು. ಓಕೆ, ಈಗ ನಾವೇನು ಮಾಡೋಣ, ಇದನ್ನು ಕತ್ತರಿಸ್ಕೊಂಡು ಹಾಕ್ಕೊಳ್ಳೋಣ. ಇದರ ದಾಲ್ಚಿನ್ನಿ ಇದೇನು ಎಲ್ಲ ಐಟಮ್ಸ್ ಇದಾವೆ, ಮಸಾಲೆ ಐಟಮ್ಸು, ಅದ್ರ ಜೊತೆಗೇನೆ ಇದನ್ನು ಒಗ್ಗರಣೆ ಕೊಡುವಾಗ ಇವನ್ನ ಹಾಕಬೇಕಾಗ್ತದೆ. ಇದನ್ನು ನಾನೇ ನಿಮಗೆ ಮಾಡಿ ತೋರಿಸ್ತೀನಿ. ಇದನ್ನು ನನಗೆ ಈ ರೀತಿ ಒಂದು ಹೊಸ ಹೊಸ ಪ್ರಯೋಗಗಳನ್ನು ಮಾಡೋದಂದರೆ ನನಗೆ ತುಂಬ ಇಷ್ಟ. ಈಗ ನೋಡಿರಿ, ಈಗ ಇದನ್ನು ಚಟ್ನಿ ಮಾಡ್ಕೊಂಡಿದ್ದೀವಿ. ಇದನ್ನು ಏನು ಮೆಣಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಅದರೊಳಗೆ ಮಾಡ್ಕೊಂಡಿದ್ವಿ. ಒಂದು ಟೊಮೆಟೊ ಹಣ್ಣು, ಒಂದು ಈರುಳ್ಳಿ, ಇವಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಓಕೆ, ಈಗ ಸ್ಟಾರ್ಟ್ ಮಾಡೋಣ. ಇವಷ್ಟು ಹಾಕಿಬಿಟ್ಟು ಫ್ರೈ ಮಾಡಬೇಕಾಗ್ತದೆ. ಅಷ್ಟು ಹಾಕಿ ಫ್ರೈ ಮಾಡಿ ಮತ್ತು ಮೇಲೆ ಇವು ಏನು ಹಲಸಿನ ಹಣ್ಣು ಇದ್ದಾವಲ್ಲ, ಅವನು ಹಲಸಿನ ಕಾಯಿಗಳನ್ನು ಕೂಡ ಹಾಕ್ಕೊಳ್ಬೇಕಾಗ್ತದೆ. ಇದಕ್ಕೆ ನಮಗೆ ಎಷ್ಟು ಮಂದಿ ಇದ್ದಾವೆ ಮನೆಯಲ್ಲಿ ನೋಡಿಕೊಂಡು ಅಕ್ಕಿಯನ್ನು ನಾವು ಬಳಸ್ಕೊಳ್ಬೇಕು. ನಾವು ಈ ರೀತಿಯಾದ ಅಕ್ಕಿಗಳನ್ನು ಬಳಸ್ಕೊಳ್ತೀವಿ, ತುಂಬ ಚೆನ್ನಾಗಿರುತ್ತೆ. ಜೀರಾ ರೈಸ್ ಟೈಪ್ ಆಗುತ್ತೆ ಇದು. ಇವನ್ನೆಲ್ಲ ಹಾಕಿ ಫ್ರೈ ಮಾಡಿಕೊಂಡು ನೋಡಿ, ಇವ್ ಮೇಲೆ ಹಾಕಿದ್ದೀವಿ. ಈಗ ಇವು ಹಲಸಿನ ಎಸಳುಗಳನ್ನು ಹಾಕಿದ್ದೀವಿ. ಇದೆಲ್ಲ ಫ್ರೈ ಆಗಿದೆ. ಈಗ ಘಮ ಘಮ ಅಂತ ಟೇಸ್ಟ್ ಬರ್ತಾ ಇದೆ, ಸ್ಮೆಲ್ ಪರಿಮಳ ಬರ್ತಾ ಇದೆ. ನೋಡೋಕೆ ನಿಮಗೆ ಚಿಕನ್ ಟೈಪೇ ಕಾಣಿಸುತ್ತೆ, ಆದರೆ ಇದು ಚಿಕನ್ ಅಲ್ಲ, ನೆನಪಿರಲಿ. ಯಾರಿಗೆ ಚಿಕನ್ ತಿನ್ನೋಕ್ಕೆ ಇಷ್ಟ ಇರಲ್ವೋ ಈ ರೀತಿ ಖಾದ್ಯಗಳನ್ನು ಮಾಡಿಕೊಂಡು ನೀವು ಸೇವಿಸ್ಬೋದು. ಈಗ ಅಕ್ಕಿಯನ್ನು ತೊಳೆದ್ಬಿಟ್ಟು ಒಂದೆರಡು ಸರಿ ಅಕ್ಕಿ ತೊಳೆದು ಹಾಕೋಣ. ಮೇಲೆ ಹಾಕಿ ಆಮೇಲೆ ಒಂದೆರಡು ಗ್ಲಾಸ್ ನೀರು ಹಾಕಿ ಮುಚ್ಚಿಡೋಣ. ಆಮೇಲೆ ಒಂದೆರಡು ವಿಸಿಲ್ ಆದ ತಕ್ಷಣ ರೆಡಿ ಆಗಿರುತ್ತೆ. ಅಲ್ಲಿವರೆಗೆ ವೇಟ್ ಮಾಡಿ ವೀಕ್ಷಕರೇ. ಈಗ ಸದ್ಯಕ್ಕೆ ಅಕ್ಕಿ ತೊಳೆದು ಅಕ್ಕಿ ಹಾಕೋಣ. ಇದು ಬಿರಿಯಾನಿಗೆ ಅಂತಲೇ ತರಿಸಿರುವಂತಹ ಅಕ್ಕಿ, ತುಂಬ ಚೆನ್ನಾಗಿರುತ್ತೆ. ಕಂದಕ್ಕಿ ಮತ್ತು ಬಿಳಿ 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 ಮತ್ತು ಕೆಂಪಾಗಿರುವಂತಹ ಅಕ್ಕಿ ಇದು ತುಂಬ ಚೆನ್ನಾಗಿರ್ತದೆ. ಟೇಸ್ಟಿಯಾಗಿಯೂ ಕೂಡ ಇರ್ತದೆ. ರುಚಿಕರವಾದಂತಹ ಅಕ್ಕಿ. ಈಗ ಬರ್ರಿ ಹಾಕೋಣ ಇವನ್ನ. ಅಕ್ಕಿ ಹಾಕಿ ನೀರು ಹಾಕಿ ಮುಚ್ಚಿಟ್ಬಿಟ್ರೆ ಮುಗ್ದೇ ಹೋಯ್ತು. ನೀರು ಹಾಕೋದೊಂದು ಬಾಕಿ, ನೀರು ಹಾಕೋಣ. ನೀರು ಹಾಕಿ ಮುಚ್ಚಿಟ್ಬಿಟ್ರೆ ಒಂದು 2 ವಿಸಿಲ್ ನೋಡಿರಿ. ಅನ್ನ ಹೆಂಗೆ ಮಾಡ್ತೀವೋ ಹಂಗೆ ಮಾಡೋದು, ಮತ್ತೇನು ಹೆಚ್ಚಿಗೆ ಕುದಿಸ್ಬೇಕಂತೇನಿಲ್ಲ. ಭಾಳಷ್ಟು ಹೊತ್ತು ಕುದಿಸಿದರೆ ಈ ಹಲಸಿನಕಾಯಿ ಎಸಳುಗಳೆಲ್ಲ ಮಿಜಿ ಮಿಜಿ ಆಗಿಬಿಡ್ತದೆ. ಸ್ವಲ್ಪ 2 ವಿಸಿಲ್ಗೆ ತೆಗೆದು ಬಿಡಬೇಕು.
ತೋರ್ಸದ್ರಾಗ.
ಓಕೆ, ಈಗ ನಾನು 2 ಗ್ಲಾಸ್ನಷ್ಟು ನೀರು ಹಾಕಿದೆ, ಸಾಕು ಅನ್ಕೋತೀನಿ, ಸಾಕು ಈಗ.
ಮಾಡು.
ಓಕೆ, ಉಳಿದಿದ್ವ ಈ ಹಲಸಿನ ಕಾಯಿಗಳನ್ನು ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಸಾರು ಕೂಡ ಮಾಡ್ಕೊಂಡು ಊಟ ಮಾಡ್ಬೋದು. ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು. ಈ ಹಲಸಿನಕಾಯಿಯಿಂದ ಕಬಾಬನ್ನು ಕೂಡ ಮಾಡ್ಕೊಂಡು ಊಟ ಮಾಡ್ಬೋದು. ಯಾರಿಗೆ ನಮ್ಗೆ ಚಿಕನ್ನು ಮಟನ್ ತಿನ್ನೋಕ್ಕೆ ಇಷ್ಟ ಇಲ್ವೋ ಇದನ್ನು ಚಿಕನ್ ಅಥವಾ ಮಟನ್ ರೂಪದಲ್ಲಿ ಇದನ್ನು ಸೇವನೆ ಮಾಡ್ಬೋದು.
ಸರಿ. ಮಾಡು.
ಓಕೆ, 2 ವಿಸಿಲ್ ಹೊಡಿತು, ರೆಡಿ ಆಯಿತು. ಓಪನ್ ಮಾಡೋಣ ಬನ್ನಿ. ಓಕೆ, ನೋಡಿ ಹೇಗೆ ಕಾಣಿಸ್ತಾ ಇದೆ, ಸೇಮ್ ಚಿಕನ್ biriyani ಥರನೇ ಕಾಣಿಸ್ತಾ ಇದೆ. ಓಕೆ, ನಮ್ಗೆ ಚಿಕನ್ biriyani ತಿನ್ನೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಮ್ಗೆ ಈ ರೀತಿ ಸಸ್ಯಾಹಾರದ biriyani ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಸಸ್ಯಾಹಾರದ biriyani ತಿನ್ನಲಿಕ್ಕೆ ಇಷ್ಟನೋ ಈ ರೀತಿ ಮಾಡ್ಕೊಂಡು ನೀವು ಸೇವನೆ ಮಾಡ್ಬೋದು. ಬಹುಶಃ ಸಸ್ಯಾಹಾರಿಗಳಿಗೆ ಈ ಒಂದು ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೋಡಲಿಕ್ಕೆ ಚಿಕನ್ ಥರನೇ ಕಾಣಿಸುತ್ತೆ, ಆದರೆ ಅಲ್ಲ ಇದು. ನನ್ನ ಮಗಳು ಸೇವನೆ ಮಾಡಿ ನೋಡಿ ಸೂಪರ್ ಅಂತ ಇದ್ದಾಳೆ. ನನ್ನ ಹಿರಿ ಮಗಳು ಕೂಡ ತಿಂತಾ ಇದ್ದಾಳೆ, ನೋಡೋಣ. ಹಾಂ, ಸೂಪರ್ ನೋಡೋಕೆ ಇವರು ಸೂಪರ್ ಅಂತ ಹೇಳ್ತಾ ಇದ್ದಾರೆ, ಚೆನ್ನಾಗಿದೆ. ನಾನು ಕೂಡ ಸೇವನೆ ಮಾಡಿ ಹೇಳ್ತೀನಿ ನಿಮ್ಗೆ ಈ ಟೇಸ್ಟ್ ಹೇಗಿದೆ ಅನ್ನೋದನ್ನು. ಇದಂತೂ ತುಂಬ ಚೆನ್ನಾಗಿದೆ. ನಮ್ಗೆ ಈ ರೀತಿ ಖಾದ್ಯಗಳು ತುಂಬ ಇಷ್ಟ ಆಗ್ತದೆ. ಸಸ್ಯಾಹಾರದಿಂದ ಮಾಡಿರೋಂಥ ಪದಾರ್ಥಗಳು ತುಂಬ ಚೆನ್ನಾಗಿರ್ತವೆ, ಆರೋಗ್ಯಕ್ಕೂ ಕೂಡ ಹಿತವಾಗಿರ್ತದೆ. ಓಕೆ ವೀಕ್ಷಕರೇ, ನಮಸ್ಕಾರ.